ಪಾಂಡಿಚೇರಿ, ಮಹಾರಾಷ್ಟ್ರ ಸೇರಿದಂತೆ ಹೊರ ರಾಜ್ಯದಲ್ಲಿ ನೋಂದಣಿಯಾಗಿ ಬೇರೆ ಜಿಲ್ಲೆಗಳಲ್ಲಿ ಸಂಚರಿಸುವ ವಾಹನಗಳನ್ನು ಸೀಸ್ ಮಾಡಲಾಗುತ್ತಿದ್ದು, ಇದಕ್ಕಾಗಿ ವಿಶೇಷ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಸಾರಿಗೆ ಇಲಾಖೆ ಅಪರ ಆಯುಕ್ತ ಕೆ.ಟಿ. ಹಾಲಸ್ವಾಮಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಯಾ ಸ್ಥಳಗಳಲ್ಲಿ ನೋಂದಣಿಯಾಗಿ ಆಯಾ ಪ್ರದೇಶಗಳಿಗೆ ತೆರಳಿ ತೆರಿಗೆ ಪಾವತಿಸುವ ವಾಹನಗಳು ಆಯಾ ಸ್ಥಳದಲ್ಲಿಯೇ ಸಂಚರಿಸಬೇಕು. ಅಲ್ಲಿ ತೆರಿಗೆ ಕಟ್ಟಿ ಕರ್ನಾಟಕದ ರಸ್ತೆಯನ್ನ ಉಪಯೋಗಿಸಿದರೆ ಹೇಗೆ ತೆರಿಗೆ ಉಳಿಯುತ್ತದೆ ಎನ್ನುವ ಕಾರಣಕ್ಕೆ ಅನೇಕರು ಪಾಂಡಿಚೇರಿ ಸೇರಿದಂತೆ ವಿವಿಧ ಕೇಂದ್ರಾಡಳಿತ ಪ್ರದೇಶಗಳಿಂದ ವಾಹನಗಳನ್ನು ಖರೀದಿಸಿ ಬರ್ತಾರೆ. ಇಲ್ಲಿ ಯಥೇಚ್ಛವಾಗಿ ಅದನ್ನ ಓಡಿಸ್ತಾರೆ. ಇದರಿಂದಾಗಿ ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಆದಾಯ ತಪ್ಪದೆ ಸರ್ಕಾರದ ಬೊಕ್ಕಸಕ್ಕೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗುತ್ತಿದೆ ಎಂದರು.
ನಿಂದಿರು ನಿಂದಿರು.
ಇದನ್ನ ತಪ್ಪಿಸುವ ದೃಷ್ಟಿಯಿಂದ ಸಾರಿಗೆ ಇಲಾಖೆ ಮಹತ್ವದ ಕಾರ್ಯಾಚರಣೆ ನಡೆಸುತ್ತಿದೆ. ಕಳೆದ ಹಲವಾರು ದಿನಗಳಿಂದ ವಿಶೇಷ ತಂಡಗಳ ಮೂಲಕ ಈ ರೀತಿಯ ವಾಹನ ಸೀಸ್ ಮಾಡುವ ಕೆಲಸ ಮಾಡುತ್ತಿದೆ. ಕಲಬುರಗಿ, ಬೆಳಗಾವಿ ವಿಭಾಗದಲ್ಲಿ ನಮ್ಮ ವಿಶೇಷ ತಂಡ ಸಂಚರಿಸುತ್ತಿದೆ ಎಂದರು. ಪಾಂಡಿಚೇರಿ, ಮಹಾರಾಷ್ಟ್ರ ಸೇರಿದಂತೆ ಯಾವುದೇ ರಾಜ್ಯಗಳಲ್ಲಿ ನೋಂದಣಿಯಾದ ವಾಹನಗಳು ಇಲ್ಲಿ ಖಾಯಮಾಗಿ ಓಡಾಡುವಂತಿಲ್ಲ. ನಾವು ಕೇವಲ ಹೊರ ರಾಜ್ಯದ ವಾಹನ ಬಂದರೆ ಸೀಸ್ ಮಾಡುವುದಿಲ್ಲ. ಪೂರ್ವಾಪರ ತನಿಖೆ ಮಾಡಿ ವ್ಯಕ್ತಿಯ ಆಧಾರ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್ ಮೊದಲಾದ ಮಾಹಿತಿ ಕಲೆ ಹಾಕಿ ಅವರ ಮೇಲೆ ದಂಡ ವಿಧಿಸುತ್ತೇವೆ ಎಂದರು.
ಇವತ್ತು ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದ ವ್ಯಾಪ್ತಿ ಅಂದರೆ ಡಿವಿಷನ್ ವ್ಯಾಪ್ತಿಲಿ ಏನೇನು RTO ಆಫೀಸ್ಗಳು ಬರುತ್ತೆ, RTO office ವ್ಯಾಪ್ತಿಲಿ ನಾನು ಇವತ್ತು ಜಾಯಿಂಟ್ ಸ್ಕ್ವಾಡ್ ಅಂತ ಹೇಳಿ ಇವತ್ತು ನಾವು ಮೋಟರ್ ವೆಹಿಕಲ್ ಒಂದು ಜೀಪಿಗೆ ಎರಡು ಜನ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ನಂತೆ ಒಂದೊಂದು ಆಫೀಸಲ್ಲಿ 4-5 ಟೀಮ್ ಮಾಡಿ ಎಲ್ಲ ಕಡೆನೂ ನಾವು ತನಿಖೆ ಯಾವುದನ್ನ ಮೋಟರ್ ವೆಹಿಕಲ್ಗಳನ್ನ ಚೆಕಿಂಗ್ ಮಾಡೋದಕ್ಕೆ ನಾವು ಇವತ್ತೊಂದು ಕಾರ್ಯತಂಡನ ಒಂದು ಹಾಕಿದ್ದೀನಿ. ಅದರಂತೆ ಈಗ ನಿನ್ನೆ ಮಾಡಿದ ಪ್ರಕಾರ ಅದರಲ್ಲಿ ಸ್ಪೆಷಲಿ ನಾವೇನು ಇವತ್ತು ತನಿಖೆ ಮಾಡಿದ ಇದರಲ್ಲಿ ಪಾಂಡಿಚೇರಿ ವೆಹಿಕಲ್ಗಳು ಪಾಂಡಿಚೇರಿಲಿ ಇಲ್ಲಿ ಇದ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಇದ್ಕೊಂಡ್ಬಿಟ್ಟು, ಇಲ್ಲಿ ಬಿಜಾಪುರ, ಬಾಗಲಕೋಟೆ ಅಥವಾ ಈ ಕಡೆ ಬೆಳಗಾವಿ ಅಥವಾ ಇಲ್ಲಿ ಇದ್ಕೊಂಡ್ಬಿಟ್ಟು ಎಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಪಾಂಡಿಚೇರಿಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಇದು ನಮ್ಮ ಮೋಟಾರ್ ವಾಹನ ಕಾಯ್ದೆ ಮತ್ತು ಮೋಟಾರ್ ವೆಹಿಕಲ್ ರೂಲ್ಸ್ ಇದೆ ಎಗನೆಸ್ಟ್ ಆಗಿ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಉದ್ದೇಶ ಏನಂತ ಹೇಳಿದ್ರೆ ಒಂದು ತೆರಿಗೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಬಿಜಾಪುರದಲ್ಲಿ ನಮ್ಮ ರಾಜ್ಯದಲ್ಲಿರೋ ರಸ್ತೆಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿಗೆ ತರ್ತಾ ಇದ್ದಾರೆ. ತಂದಿದ್ದು ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಮಗೆ ಲಾಸ್ ಆಗ್ತಾ ಇದೆ. ಅದರಿಂದ ನಾವು ಅವುಗಳ ವಾಹನಗಳ ವಿರುದ್ಧ ಅವನ್ನ ಸ್ಪೆಷಲಿ ಪಾಂಡಿಚೇರಿ ವೆಹಿಕಲ್ಗಳು, ಪಾಂಡಿಚೇರಿ ಅಂತಲ್ಲ, ಅದರ್ ಸ್ಟೇಟಿನಿಂದ ಯಾವುದೇ ಆಗಲಿ, ಈ ಕಡೆ ಸುತ್ತಮುತ್ತ ಆಂಧ್ರ ಆಗಲಿ ಅಥವಾ ಈ ಕಡೆ ತಮಿಳ್ನಾಡು ಆಗಲಿ, ಮಹಾರಾಷ್ಟ್ರ ಆಗಲಿ ಅಥವಾ ಬೇರೆ ಒರಿಸ್ಸಾ ಆಗಲಿ ಅಥವಾ ಬೇರೆ ಯಾವುದೇ ಸ್ಟೇಟಲ್ಲಾಗಲಿ, ಅವ್ರು ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಮಾಡಿ ಅಲ್ಲಿ ಇಲ್ಲಿ ಇಲ್ಲಿ ವಾಸ ಮಾಡತಕ್ಕಂಥವ್ರು ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ನಾವು ಸಾರ್ವಜನಿಕರಿಗೆ ನಾನು ಏನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರೋರು, ಇಲ್ಲಿ ವಾಸ ಮಾಡ್ತಿರೋರು, ಇಲ್ಲಿ ರಸ್ತೆನ ಉಪಯೋಗಿಸ್ತಿರೋರು, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಏನು ನಮ್ಮ ತೆರಿಗೆ ಏನಿದೆ, ತೆರಿಗೆನ ಪಾಸ್ಕೊಂಡು ತಾವು ಇಲ್ಲೇ ಚಲಾವಣೆ ಮಾಡ್ಬೋದು. ಅಂಥ ವಾಹನಗಳ ವಿರುದ್ಧ ನಾವು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಅದರ್ then offences ಬಿಟ್ಟರೆ, ಈಗ ಲೈಸೆನ್ಸ್ ಇಲ್ದಲ್ಲೇ ಇರ್ಬೋದು ಅಥವಾ ಇನ್ನೊಂದು ಯೂನಿಫಾರ್ಮ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಆದರೆ ಯೂನಿಫಾರ್ಮ್ ಇಲ್ದಲ್ಲೇ ಇರ್ಬೋದು ಅಥವಾ ಬೇರೆ ಅದರ್ ಅಫೆನ್ಸಸ್ ಬಿಟ್ಟಿದ್ರೆ ತೆರಿಗೆ ಬಗ್ಗೆ ಅಂತೂ ಹಾಕಲ್ಲ. ಈಗ ಉದ್ದೇಶ ಏನಂತ ಹೇಳಿದ್ರೆ, ಅಮಾಯಕರು ಇಲ್ಲಿ ಅಲ್ಲೂ ಟ್ಯಾಕ್ಸ್ ಕಟ್ತಾರೆ ಪಾಂಡಿಚೇರಿಲಿ ಅಥವಾ ತಮಿಳುನಾಡಲ್ಲೂ ಕಟ್ತಾರೆ, ಮತ್ತೆ ನಾವು ಇಲ್ಲಿ ಕೇಸ್ ಹಾಕಿದ್ರೆ ಮತ್ತೆ ಇಲ್ಲೂ ಕೂಡ ಕಟ್ತಾರೆ, ಇಲ್ಲೂ ಕೂಡ ಕಟ್ಬೋದು. ಇದು ಗೊತ್ತಿಲ್ಲದವರಿಗೆ ಇವತ್ತು ಸಾರ್ವಜನಿಕರಿಗೆ ಇವತ್ತು ಎರಡೆರಡು ಟ್ಯಾಕ್ಸ್ ಕಟ್ಟೋದು ತೊಂದರೆ ಆಗ್ತಾ ಇದೆ. ಅದನ್ನ ಇಲ್ಲಿ ಕಟ್ಟಿ, ಇಲ್ಲಿ ಕಟ್ಟಿದಾದ ಮೇಲೆ ಒಂದು ಸರ್ಟಿಫಿಕೇಟ್ ತಗೊಂಡ್ಬಿಟ್ಟು ಆಮೇಲೆ ಇಲ್ಲಿ ಟ್ಯಾಕ್ಸ್ ಕಟ್ಟಿದ ಸರ್ಟಿಫಿಕೇಟ್ ಅಲ್ಲೂ ಕೂಡ ರಿಫಂಡ್ ಮಾಡ್ಬೋದು. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವ. ಅದರಿಂದ ನಮ್ಮ ಏನು ಈಗ ವ್ಯಾಪ್ತಿಲಿ ಈಗ ಬಿಜಾಪುರ ಆಯಿತು ಅಥವಾ ಬಾಗಲಕೋಟೆ, ಬೇರೆ ಯಾವುದು ನಮ್ಮ ಬೇರೆ ಇತರೆ RTO ಆಫೀಸ್ಗಳಲ್ಲೂ ಕೂಡ ಅವರೆಲ್ಲರೂ ಕೂಡ ಸಂಬಂಧ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರೆ ಬಂದು RTO ಆಫೀಸಲ್ಲಿ ನಮ್ಮ ಸ್ಟಾಫ್ ಆಗಲಿ ಅಥವಾ ನೇರವಾಗಿ ಖುದ್ದಾಗಿ RTOನಾಗಲಿ ಕೇಳಿದ್ರೆ ಅದರಿಂದ ಮಾಹಿತಿ ಪಡೆದು ಅವ್ರು ಯಾವುದೇ ಈ ಥರ ಅನ್ಯಾಯಕ್ಕೆ ಅಥವಾ ಯಾವುದೇ ಈ ರೀತಿ ಅವ್ರಿಗೆ ಹೆಚ್ಚಿನ ಹೊರೆ ಆಗದಂತೆ ನೋಡ್ಕೊಳ್ಳೋದಾಗಿ ನಾನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಈಗ ಚೆಕಿಂಗ್ ಮಾಡಿದ ಪ್ರಕಾರ ಈ ಬೆಳಗಾವಿ ಡಿವಿಷನ್ ಅಂತಂದ್ರೆ ಬೆಳಗಾವಿ ಡಿವಿಷನ್ ಮತ್ತು ಗುಲ್ಬರ್ಗ ಡಿವಿಷನ್, ಗುಲ್ಬರ್ಗ ಡಿವಿಷನ್ ಅಲ್ಲಿ ಪಾಂಡಿಚೇರಿ ವೆಹಿಕಲ್ಗಳು 65 ವೆಹಿಕಲ್ಗಳು ವಾಹನಗಳು, 65 ವೆಹಿಕಲ್ ವಾಹನಗಳು ಅಂತ ಹೇಳಿದ್ರೆ ಅದರಲ್ಲಿ ಫಾರ್ಚುನರ್ ಇರ್ಬೋದು, ಕಿಯಾ ಗಾಡಿ ಇರ್ಬೋದು, ಸ್ಕಾರ್ಪಿಯೋ ಇರ್ಬೋದು, Bolero, Swift Dzire, XUV 300, Thar, Creta, ಈ ಥರ ಗಾಡಿಗಳೆಲ್ಲ ಇದಾವೆ. ಈ ಥರ ಇದ್ದಾಗ ಅವ್ರಿಗೆ ತೆರಿಗೆ ಉಳಿಯುತ್ತೆ ಅನ್ನೋ ಉದ್ದೇಶದಿಂದ, ಈಗ ನಮ್ಮ ತೆರಿಗೆ ಅಂದ್ರೆ ಪಾಂಡಿಚೇರಿಯಲ್ಲಿ ಏನಿಲ್ಲ ಅಂದ್ರೆ ಒಂದು 40% ಆಗುತ್ತೆ.
ನಮಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಕಡಿಮೆ, ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಕಡಿಮೆ ಆಗಿರೋದ್ರಿಂದ ಹೆಚ್ಚು ಕಡಿಮೆ. ಈಗ ಎಕ್ಸಾಂಪಲ್, ಈಗ ಒಂದು ಫಾರ್ಚುನರ್ಗೆ ನಮಗೆ ಇಲ್ಲಿ ಒಂದು 7.5 ಲಕ್ಷ ಕಟ್ಟಬೇಕಾಗತ್ತೆ. ಅಲ್ಲಿ ಕಡಿಮೆ ಅಂತಂದ್ರೆ ಒಂದು 40% ಅಂದ್ರೆ ಒಂದು ಅಂದಾಜು ಅವ್ರ ಉಳಿತಾಯ ಏನಿಲ್ಲ ಅಂತಂದ್ರೆ ಒಂದು 2 ಲಕ್ಷದಿಂದ 3 ಲಕ್ಷ ಉಳಿಬೋದು. ಅದರಿಂದ ಆಸೆಗೋಸ್ಕರ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ನಾವು ತನಿಖೆ ಮಾಡಿದಾಗ ಅವ್ರಿಗೆ ಇಲ್ಲೂ ಕೂಡ ಅದ್ರ ಜೊತೆ ದಂಡನೂ ಬರುತ್ತೆ. ಬರೀ ತೆರಿಗೆ ಕಟ್ಟೋದಲ್ಲದೆ ದಂಡನೂ ಕೂಡ ಕಟ್ಟಬೇಕು. ಆ ಉದ್ದೇಶಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಬೇರೆ ರಾಜ್ಯದಲ್ಲಿ ಇಲ್ಲಿ ವಾಸ ಮಾಡುವಂಥವ್ರು ಬೇರೆ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಸಕ್ ಹೋಗ್ಬೇಡಿ. ಇಲ್ಲಿ ಕರ್ನಾಟಕದಲ್ಲಿ ಇಲ್ಲೇ ಇರುವಂಥವ್ರು, ಇಲ್ಲೇ ಪರ್ಮನೆಂಟ್ ಆಗಿ ವಾಸ ಮಾಡುವಂಥವ್ರು ದಯವಿಟ್ಟು ತಾವುಗಳು ಇಲ್ಲೇ ನಮ್ಮ ಸಂಬಂಧಪಟ್ಟ ಕರ್ನಾಟಕ ರಾಜ್ಯದ RTO ಆಫೀಸ್ಗಳಲ್ಲಿ ಇಲ್ಲೇ ಬಂದು ತೆರಿಗೆ ಪಾವತಿಸಿ, ಇಲ್ಲೇ ಕಟ್ಟಿಸಿ, ಇಲ್ಲಿ ಆರಾಮಾಗಿ ಇಲ್ಲಿ ತಾವು ಓಡಿಸ್ಬೋದು. ಅದಿನ್ನೂ ಬಂದಿಲ್ಲ. ಇದು ತೆರಿಗೆ ಆ ರಾಜ್ಯದ ವಿಷಯ ಇದು. ಈಗ ಆಂಧ್ರ ಪ್ರದೇಶದ ಆಂಧ್ರ ಟ್ಯಾಕ್ಸ್ ಬೇರೆ ಇರುತ್ತೆ, ಕರ್ನಾಟಕ ರಾಜ್ಯದ ಕರ್ನಾಟಕ ಟ್ಯಾಕ್ಸ್ ಬೇರೆ ಇರುತ್ತೆ, ತಮಿಳುನಾಡು ಟ್ಯಾಕ್ಸ್ ತಮಿಳುನಾಡು ಟ್ಯಾಕ್ಸ್ ಬರುತ್ತೆ. ಆ ರೀತಿ ಆದೇಶ ಇದ್ದರೆ ದಯವಿಟ್ಟು ಕೊಡಿ, ನನಗಂತೂ ಗೊತ್ತಿಲ್ಲ. ಆ ರೀತಿ ಇಲ್ಲಿವರೆಗೂ ನಾನು ಯಾವುದೇ ರೀತಿ ಜಜ್ಮೆಂಟ್ ಕೂಡ ನಾನು ನೋಡಿಲ್ಲ. ಅದು ನೀವು ಹೇಳಿದ್ದು ಲಾರಿಗಿದೆ, ಅದು ನ್ಯಾಷನಲ್ ಪರ್ಮಿಟ್ಗಿದೆ. ಅದು ಬಿಟ್ಟರೆ ಈ ಒಂದು ಲೈಫ್ ಟೈಮ್ ಟ್ಯಾಕ್ಸ್ ನಮ್ಮ ಏನಿದೆ ನಾನ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಂತಂದ್ರೆ ಏನು ನಾವು ಕಾರು ಓನ್ಡ್ ವೆಹಿಕಲ್ ಏನಿರುತ್ತೆ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅದು ಆದೇಶ ನಾನಂತೂ ನೋಡಿಲ್ಲ. ತಾವೇನಾದರೂ ಇದ್ರೆ ತಾವು ದಯವಿಟ್ಟು ಕೊಡ್ಬೋದು.
ಅದೇ ಖರೀದಿ ಮಾಡ್ತಾರೆ ಪಾಂಡಿಚೇರಿಯಲ್ಲಿ ಖರೀದಿ.
ಇದು ಏನಿದೆ ತೆರಿಗೆ, ನಮ್ಮ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಏನಿದೆ ಅದು ಆಯಾ ಸಂಬಂಧಪಟ್ಟ ರಾಜ್ಯದ ಒಂದು ರಾಜಸ್ವ ಸಂಗ್ರಹಣೆ.
ಸರಿ, ಈಗ ಪಾಂಡಿಚೇರಿಯಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಇಲ್ಲಿಂದ ಹೋಗಿ ಸಪೋಸ್ ನಾನೇನು 40 ಲಕ್ಷದ 30 ಲಕ್ಷದ ಕಾರಲ್ಲಿ.
ನೀವು ಹೇಳ್ತಿರೋದು ನೋಡಿ, ಅಲ್ಲಿ ಹೋಗಿ ಇಲ್ಲಿ ಪರ್ಮನೆಂಟ್ ಆಗಿ ನಾವು ಆಧಾರ್ ಕಾರ್ಡ್ ಇಲ್ಲೇ ಇರುತ್ತೆ. ಈಗ ಎಕ್ಸಾಂಪಲ್ ನಿಮಗೆ ಲೈವ್ ಕೊಡ್ತೀನಿ ನಾನು ಕೇಸಸ್, ಒಂದೆರಡು ಚೆಕ್ ಕೊಡ್ತಾರೆ ಸ್ವಲ್ಪ, ಆಧಾರ್ ಕಾರ್ಡ್ ಇಲ್ಲಿ ಅಡ್ರೆಸ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ನಾವು ವೆರಿಫೈ ಮಾಡ್ತೀವಿ, ನಾವು ಸುಮ್ಮನೆ ಕೇಸ್ ಹಾಕೋದಕ್ಕೆ ಹೋಗಲ್ಲ.
ಹ್ಮ್
ಆಸ್ ಪರ್ ನಮ್ಮ ಮೋಟಾರ್ ವೆಹಿಕಲ್ ರೂಲ್ಸ್ ಪ್ರಕಾರ 11 ತಿಂಗಳವರೆಗೂ ನಮ್ಗೆ ಟೈಮ್ ಇದೆ ಒಂದು ಚೇಂಜ್ ಆಫ್ ಅಡ್ರೆಸ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಶೋರೂಮಿಗೆ ನಾವು ವೆರಿಫೈ ಮಾಡಿ ನಾವು ಕೇಸ್ ಹಾಕೋದು, ಸುಮ್ಮನೆ ನಾವು ಕೇಸ್ ಹಾಕೋದಕ್ಕೆ ಹೋಗಲ್ಲ ಅಥವಾ ಹೊರೆ ನಾವು ಅವರಿಗೆ ತೊಂದರೆ ಕೊಡೋದಕ್ಕೆ ಹೋಗಲ್ಲ.
ಕರೆಕ್ಟ್. ಹ್ಮ್
ಅವನ ವೆಹಿಕಲ್ ರಿಪೇರ್ ಇಲ್ಲೇ ಇರುತ್ತೆ, ಇನ್ಸೂರೆನ್ಸ್ ಇಲ್ಲೇ ಪೇ ಮಾಡಿರ್ತಾನೆ ಎವ್ರಿ ಇಯರು, ಇಲ್ಲಿ ಪೇ ಮಾಡಿರ್ತಾನೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲೇ ಅವನದು ಆಧಾರ್ ಕಾರ್ಡ್ ಇರುತ್ತೆ, ಲೈಸೆನ್ಸ್ ಕೂಡ ಇಲ್ಲೇ ಅಡ್ರೆಸ್ ಇರುತ್ತೆ.
ಹ್ಮ್
ಆಮೇಲೆ ಶೋರೂಮಲ್ಲಿ ನಾವು ಏನಾದರೂ ಯಾವುದು ಈಗ ಲೈಕ್ ರಿಪೇರಿಗೆ ಏನಾದರೂ ಅಥವಾ ಹೋದರೆ ಅಥವಾ ಸರ್ವಿಸ್ಗೆ ಹೋದರೆ ಇಲ್ಲಿದ್ದೇ ಡಾಕ್ಯುಮೆಂಟ್ ಸಿಕ್ಕುತ್ತೆ.
ಹ್ಮ್
ಎಲ್ಲ ನಾವು ವೆರಿಫೈ ಮಾಡೇ ನಾವು ಮಾಡ್ತೀವಿ ವಿನಃ ಸುಮ್ಮನೆ ಅಂತ ನಾವು ಕೇಸ್ ಹಾಕಿ ನಾವು ಯಾರಿಗೂ ತೊಂದರೆ ಕೊಡೋದಕ್ಕೆ ಹೋಗಲ್ಲ. ಹಾಗಿದ್ರೆ ಬೇರೆ ಸ್ಟೇಟ್ ನಾವು ಇಲ್ಲಿ ಬರುತ್ತೆ. ಬೇರೆ ಸ್ಟೇಟ್ ಬಂದಾಗ ಅವ್ರ ಪ್ರಾವಿಷನ್ ಇದೆ.
ಹ್ಮ್.
ಬೇರೆ ಸ್ಟೇಟ್ ಬಂದಾಗ ತಕ್ಷಣನೇ ಅಂತಲ್ಲ, ಬೇರೆ ಅಲ್ಲಿದ್ದು ಇಲ್ಲಿ ಬೇಕಾದ್ರೆ ಯುಟಿಲೈಸ್ ಮಾಡ್ಕೋದು ಓನ್ಡ್ ವೆಹಿಕಲ್. ಟ್ರಾನ್ಸ್ಪೋರ್ಟ್ ವೆಹಿಕಲ್ಗೆ ಅಲೋ ಇಲ್ಲ. ಅದು ನಾನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಕಾರ್ಗಳಿಗೆ ಅಂತಂದ್ರೆ ನಮ್ಗೆ 11 ತಿಂಗಳವರೆಗೂ ಟೈಮ್ ಇದೆ.
11 ತಿಂಗಳಲ್ಲಿ ಅವರು ಇದು ಚೇಂಜ್ ಮಾಡ್ಕೋಬೇಕು.
ಹೌದು, change of address Karnataka registration ಮಾಡಿಸ್ಕೊಳ್ಳೋದು.
ಮತ್ತು ಆ ಟೈಮ್ನಲ್ಲಿ ಸಪ್ರೇಟ್ ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ತುಂಬಬೇಕು.
ಹೌದು, ತುಂಬಲೇಬೇಕು. ಇಲ್ಲಿ ಚೆಕ್ ಪೋಸ್ಟ್ ಅಂತಲ್ಲ, ಚೆಕ್ ಪಾಯಿಂಟ್ ಅಂತೇಳಿ. ಯಾಕೆಂತಂದ್ರೆ ನಮಗೆ ರಾಜಸ್ವ ಸೋರಿಕೆ ಆಗ್ತಾ ಇದೆ ಅಲ್ಲಿ. ನಮ್ಗೆ ಈಗೇನು ನಾವೀಗ ಆಲ್ರೆಡಿ ಧೂಳ್ಖೇಡ ಮತ್ತೆ ಏನಿದೆ, ಆ ಧೂಳ್ಖೇಡದ ಮುಖಾಂತರ ಜಲ್ಕಿ ಮುಖಾಂತರ ಹೋಗುವಂಥ ಗಾಡಿಗಳು ಕೆಲವೆಲ್ಲ ನಮ್ಮ ಚೆಕ್ ಪೋಸ್ಟ್ ಇರೋದ್ರಿಂದ, ಆಲ್ರೆಡಿ ನಮ್ಮ ಧೂಳ್ಖೇಡ ಚೆಕ್ ಪೋಸ್ಟ್ ಇದೆ ಅಲ್ಲಿ ಇರೋದ್ರಿಂದ ಕೆಲವೆಲ್ಲ ಬೈಪಾಸ್ ಆಗಿ ಈ ಕಡೆ ಬರ್ತಾ ಇದ್ದಾರೆ. ನಾನು ಕೂಡ ನೋಡಿದೆ, ಕೆಲವೆಲ್ಲ ತಾವು ಕೂಡ ನೋಡಿರ್ಬೋದು. ಅದು ಕೂಡ ನ್ಯಾಷನಲ್ ಹೈವೇ ಎಷ್ಟದು ಇದು 61A ಇರೋದ್ರಿಂದ ಅಲ್ಲೂ ಕೂಡ ಸಾಕಷ್ಟು ವಾಹನಗಳು ಸಂಚಾರ ಮಾಡ್ತಾ ಇದೆ.
61A.
ಅದರಿಂದ ನಮ್ಮ ಏನಿವತ್ತು ಅನಧಿಕೃತವಾಗಿ ಇವತ್ತು ನಮ್ಮ ಮೋಟಾರ್ ವೆಹಿಕಲ್ ಆಕ್ಟ್ ರೂಲ್ಸ್ ಅನ್ನು ವೈಲೇಷನ್ ಮಾಡಿದಂಥವು ಮತ್ತೆ ತೆರಿಗೆ ವಂಚಿಸಿ ಅಥವಾ ಟ್ಯಾಕ್ಸ್ ಇಲ್ದಲೆ ಅಂತವು, ಟ್ಯಾಕ್ಸ್ ಕ್ವಾರ್ಟರ್ಲಿ ಟ್ಯಾಕ್ಸ್ ಇರುತ್ತೆ, ಕ್ವಾರ್ಟರ್ಲಿ ಟ್ಯಾಕ್ಸ್ ಕಟ್ಟದಲ್ಲೇ ಇರೋಂಥವನು ಅವನ್ನ ಅಲ್ಲಿ ಕದ್ದು ಓಡಾಡಿಸ್ತಿರೋಂಥ ಒಂದು ನಮಗೆ ಮಾಹಿತಿ ಬಂದಿರೋದ್ರಿಂದ ಅಲ್ಲಿ ಒಂದು ಚೆಕಿಂಗ್ ಇವತ್ತಿಂದ ನಾನು ಅಲ್ಲಿಗೆ ಒಂದು ಮೊಬೈಲ್ ಸ್ಕ್ವಾಡ್ ಥರ ಒಂದು ನಾನು ಚೆಕ್ ಪಾಯಿಂಟ್ ಮಾಡಿ,
ಏನಂತ ಚೆಕ್ ಪೋಸ್ಟ್ ಅಂತ ಕರಿತೀರೋ ಅಥವಾ ಏನು ಅದನ್ನ ಸ್ಪಷ್ಟ.
not check post, check point ಅಂತೇಳಿ ಅಂತ ಕರಿತೀವಿ. ಚೆಕ್ ಪೋಸ್ಟ್ ಅಂದ್ರೆ ಅದು ಅಧಿಕೃತವಾಗಿ ಸರ್ಕಾರದಿಂದ ಆಗುತ್ತೆ ಅದು. ಈಗ ಅದಕ್ಕೆ ಅದರ ಉದ್ದೇಶದಿಂದ ಅಲ್ಲ, ಅಧಿಕೃತವಾಗಿ ನಾವು ಎಲ್ಲಿ ಬೇಕಾದ್ರೂ ಸಾರ್ವಜನಿಕ ರಸ್ತೆಯಲ್ಲಿ ಎಲ್ಲಿ ಬೇಕಾದ್ರೂ ನಾವು ಚೆಕ್ ಮಾಡ್ಬೋದು.
ಇದು ಅಧಿಕೃತವಾಗಿ ಅಲ್ಲ ಅಂತೀರಿ? ಓಕೆ.
ಪಬ್ಲಿಕ್ ರೋಡಲ್ಲಿ ಎಲ್ಲಿ ಬೇಕಾದ್ರೂ ನಾವು ಚೆಕ್ ಮಾಡ್ಬೋದು, in interest of government revenue.
ಹಾಂ.
ಅದರಲ್ಲಿ ನಾವು ಅಲ್ಲೂ ಕೂಡ ನಾನು ಅಲ್ಲಿ ಸ್ಕ್ವಾಡನ್ನು ಅಲ್ಲಿ ಹಾಕ್ಬಿಟ್ಟು ಅಲ್ಲಿ ಒಂದು ಪಾಯಿಂಟನ್ನು ಮಾಡಿ ಅಲ್ಲಿ ನಾವು ಇದನ್ನ ನಾವು ಹಾಕ್ತಾ ಇದ್ದೇವೆ.
ಅಂದರೆ ಯಾರ ಅಧಿಕಾರ ವ್ಯಾಪ್ತಿ ಎಷ್ಟಿರುತ್ತೆ ಸರ್ ಚೆಕ್ ಪೋಸ್ಟಿಗೆ?
ಅಧಿಕಾರ ವ್ಯಾಪ್ತಿ ಅಂತ ಹೇಳಿದ್ರೆ ಈಗ ನಾನೇ ಡ್ಯೂಟಿ ಹಾಕೋದು, ನಾನು ಡ್ಯೂಟಿ ಹಾಕ್ತೀನಿ, ಈಗ ಡ್ಯೂಟಿ ಹಾಕ್ತೀನಿ. ಅಲ್ಲಿ ನೋಡ್ಬಿಟ್ಟು ನಮ್ಮ ಸರ್ಕಾರದ ರಾಜಸ್ವ ಸಂಗ್ರಹಣೆ ದೃಷ್ಟಿಯಿಂದ ನಾನು ಹಾಕ್ತೀನಿ. ಅಲ್ಲಿ ವಯಬಲ್ ಇತ್ತು ನಮಗೆ
ಅಲ್ಲಿ ಏನಾದರೂ ಕರ ವಸೂಲಿ ಮಾಡ್ಬೋದು ಅಂದ್ರೆ ಅಲ್ಲಿ ತೆರಿಗೆ ತಗೋಬಹುದಾ ಅಲ್ಲಿ?
ಖಂಡಿತವಾಗ್ಲು ತೆರಿಗೆ ಅರೆ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಎಲ್ಲೇ ಆಗಲಿ, ಯಾವುದೇ ರೋಡಲ್ಲಿ ಆಗಲಿ, ಪಬ್ಲಿಕ್ ರೋಡಲ್ಲಿ ನಾವು ಎಲ್ಲೇ ಹೋಗ್ತೀವಿ ಕೂಡ we have got all the powers. ನಾವು ಯಾವ್ದೇ not only that point, ನಾವು ಎನಿ ಪಾಯಿಂಟಲ್ಲಿ ಕೂಡ ನಾವು ಯಾವತ್ತು ಇವತ್ತು ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಇಲ್ದಲ್ಲೇ ಅಥವಾ violation motor vehicle act rules violation.
same ಅಂದ್ರೆ ಜಲ್ಕಿ ಚೆಕ್ ಪೋಸ್ಟ್ ಏನು ಇದೆಯಲ್ಲ, ಧೂಳ್ಖೇಡ್ ಚೆಕ್ ಪೋಸ್ಟ್ ಏನಾಗಿದೆ ಅದೇ ಥರದ್ದು ಇನ್ನೊಂದು check post.
ಹಾಂ ಹೌದು, not check post, not ನಾನು ಹೇಳ್ತಾ ಇದ್ದೀನಿ ನಿಮಗೆ ಚೆಕ್ ಪಾಯಿಂಟ್ ಅಂತ ಹೇಳಿ ಅಂತ ಆ ಪಾಯಿಂಟಲ್ಲಿ ನಾನು ಸ್ಕ್ವಾಡನ್ನು ಹಾಕಿಸಿ ನಾನು ಚೆಕ್ ಮಾಡಿಸ್ತಾ ಇದ್ದೀನಿ.
ಅಲ್ಲ, ಚೆಕ್ ಪೋಸ್ಟಿಗೂ ಚೆಕ್ ಪಾಯಿಂಟ್ಗೆ ಏನು ವ್ಯತ್ಯಾಸ ಸರ್?
ಚೆಕ್ ಪೋಸ್ಟ್ ಅಂದ್ರೆ ಅಧಿಕೃತವಾಗಿ ಅದು ಆದೇಶ ಆಗಬೇಕು ಸರ್ಕಾರದಿಂದ. ಚೆಕ್ ಪೋಸ್ಟ್ ಅಂತ ಹೇಳಿದ್ರೆ ಅಧಿಕೃತವಾಗಿ ಆದೇಶ, ಅದಕ್ಕೆ ಒಂದು ಜಾಗ ತಗೋಬೇಕು ಅಥವಾ ಪರ್ಟಿಕ್ಯುಲರ್ ಅದಕ್ಕೆ ಇನ್ಸ್ಟಾಲ್ ಯಾವುದು ಅಲ್ಲಿಂದ ಒಂದು ಸಾಫ್ಟ್ವೇರ್ ಆಗಲಿ ಅಥವಾ ಮತ್ತೆ ಒಂದು ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಗೌರ್ಮೆಂಟಿಂದ ಫಂಡ್ ಎಲ್ಲ ತರಬೇಕು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು in the interest of government revenue ನಾವು ಅಲ್ಲಿ ಚೆಕ್ ಮಾಡಿಸ್ತೀವಿ. ನಾವು ಎಲ್ಲಿ ಆಲ್ ಓವರ್ ನಿಮ್ಮ ಗಾಡಿನೇ ನೋಡಿರ್ಬೋದು, ಯಾವ ರೋಡಲ್ಲಿ ಒಂದೊಂದು ದಿವಸ ಬೇರೆ ಬೇರೆ ರೋಡಲ್ಲಿ ನಿಂತಿರ್ತಾರೆ. ನಾವು ಅಲ್ಲಿ ಇಲ್ಲಿ ಅಂತಲ್ಲ, ಎನಿ ಪಬ್ಲಿಕ್ ರೋಡಲ್ಲಿ ನಾವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು.
ಸರಿ, ಪಾಂಡಿಚೇರಿ ವಾಹನ ಖರೀದಿ ಮಾಡಬೇಕು ಬೇಡವೋ, ಏನಾದರೂ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ.